ಹಾಯ್, ನಮಸ್ಕಾರ. ಸೊ ಇದು ಕೊಂಕಲ್ ಗ್ರಾಮ, ಯಾದಗಿರಿ ಡಿಸ್ಟಿಕ್, ವಡಗೇರಿ ತಾಲೂಕು. ಇದು ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂತೆ. ಗೌರ್ಮೆಂಟ್ ಹಾಸ್ಪಿಟ್ಲ್ ಸಿಚುವೇಶನ್ ಹೆಂಗಿದೆ ನೋಡಿ ಇಲ್ಲಿ. ಮೋರಿ ಆ್ಯಂಡ್ ಸೊ ಏನಿದೆಲ್ಲ ಸಮಸ್ಯೆ ಏನು? ಇಲ್ಲ, ಮಕ್ಕಳೆಲ್ಲ ಓಡಾಡ್ತಾರೆ. ಏನಮ್ಮ ಸಮಸ್ಯೆ ಏನು? ಪ್ರಾಬ್ಲಮ್ ಏನು?
ನೀರಿನ ಸಲುವಾಗ ಜಗಳ, ಹೊಡೆದಾಟ, ಗಲೀಜು. ಮಕ್ಳು ಆಡೇನಂದ್ರಿಲ್ಲ, ಏನು ಹೊರಗ್ಲವ್ರು ಬಂದು ಕುಂತೇನಂದ್ರಿಲ್ಲ.
ಹ್ಮ್
ಎಲ್ಲಾ ಕಡೆನೂ ತೊಂದ್ರಿ. ನೀರ್ ಚೆಲ್ಲಿದ್ರ ಜಗಳ.
ಹೌದಾ? ಎಮ್ ಎಲ್ ಅವ್ರು ವಿಸಿಟ್ ಕೊಟ್ಟಿದ್ರಾ? ನೀವೇ ಮಾತಾಡ್ತೀನಿ.
ಎಲ್ಲಾ ಕೊಟ್ಟಾರ, ಏನ್ ಯಾರ ಕೈಲಿನೂ ಏನ್ ಆಗಿಲ್ಲ ಇದು.
ಆಮ್ಯಾಗ ಡಿ ಸಿಗೆನ ಎಲ್ಲ ಹೇಳಿ ಬರ್ದು ಕೊಟ್ಟಿವಿ, ಏನ್ ಮಾಡೋದು?
ಹಾ, ಎಲ್ಲಾರ ಕೈಲಿನೂ ಮಾಡ್ಯಾರ, ಯಾರ ಕೈಲಿನೂ ಏನು ಮಾಡೋದ್ ಆಗಿಲ್ಲ.
ಹ್ಮ್ ಹಿಡ್ಕೋ ಅದು. ಇವಾಗ ಇದು ಎಮ್ ಎಲ್ ಅವ್ರು ವಿಸಿಟ್ ಕೊಟ್ಟಿಲ್ವ ಒಂದ್ಸಲ ಆದ್ರು?
ಎಲ್ಲಾರು ಬಂದು ನೋಡ್ಯಾರ,
ಎಲ್ಲ ಕೊಟ್ಟವು.
ಹಾ
ಯಾರು ಮಾಡಕ್ ಆಗಿಲ್ಲ.
ಡಿ ಸಿಗೆ ಹೇಳಿ ಬಂದಿವಿ ಹೋತ.
ಹಾ ಏನಂದ್ರು ಡಿ ಸಿ ಅವರು?
ಅಯ್ ಮಾಡಮ್ ಅಂತಾರ, ಆ ಕಡೆ ಹೋಗ್ಬಿಡ್ತಾರ.
ಇವಾಗ ರೀಸೆಂಟ್ ಆಗಿ ಹೊಸ ಡಿ ಸಿ ಕೊಟ್ರಾ, ಹಳೆ ಡಿ ಸಿ ಕೊಟ್ರಾ?
ಹೊಸ ಡಿ ಸಿ ಇಲ್ಲಿ ಬ ಇದು ಇಲ್ಲಿ ಬಂದಿದ್ದಿಲ್ಲ ಪಂಚಾಯತ್.
ಲೇಡಿ. ಹಾ, ಏನಂದ್ರು ಅವರು?
ಹೌದಾ?
ಆಯ್ತು, ನಾ ಇದನ್ನ ಕಳಿಸ್ತೇನೆ. ಹಾಯ್, ನಮಸ್ಕಾರ. ಸೊ ನಾನು ಯಾದಗಿರಿ ಡಿಸ್ಟಿಕ್, ವಡಗೇರಿ ತಾಲೂಕು, ಕೊಂಕಲ್ ಗ್ರಾಮದಲ್ಲಿದ್ದೀನಿ, ನಮ್ಮ ಗ್ರಾಮದಲ್ಲಿ. ಸೊ ಇಲ್ಲಿ ಸಿಚುವೇಶನ್ ಹೇಗಿದೆ ಅಂತಂದರೆ, ಹಳ್ಳಿಗಳಲ್ಲಿ ನಿಜವಾಗ್ಲೂ ಹಳ್ಳಿಗಳ ವ್ಯವಸ್ಥೆಗಳು ನೋಡಿದ್ರೆ ತುಂಬ ಬೇಸರ ಆಗುತ್ತೆ. ಆ, ಇವತ್ತು ನಮ್ಮ ಹಳ್ಳಿಗೆ, ಸ್ವಂತ ನಮ್ಮ ಹಳ್ಳಿಗೆ ನಾನು ಬಂದಿರೋದ್ರಿಂದ ನನಗೆ ತುಂಬ ಬೇಸರ ಆಗ್ತಾ ವಿಷಯ ಏನಂದರೆ, because ನೋಡಿ ಇಲ್ಲಿ ನೀರು ಹರಿದಾಡ್ತಾ ಇರುತ್ತೆ ಆ್ಯಂಡ್ ಮಕ್ಕಳೆಲ್ಲ ಓಡಾಡ್ತಿರ್ತಾರೆ.
ಏಯ್,
Because ಇಲ್ಲಿ ಮೋರಿಗಳಿಲ್ಲ, ವ್ಯವಸ್ಥೆಗಳಿಲ್ಲ, ತುಂಬ ಬೇಸರ ಆಗುತ್ತೆ. ಲೈಕ್ ಇದೆಲ್ಲ ಸ್ವಚ್ಛಗೊಳಿಸ್ಬೇಕು, ಕ್ಲೀನ್ ಮಾಡಿಸ್ಬೇಕು. ಇದು ಎಮ್ ಎಲ್ ಆರ್ ಗಮನಕ್ಕೆ ಹೋಗಲಿ ಅಂತ ಆಸೆ ಪಡ್ತೇನೆ. ಸೊ ಇದು ಯಾಕಂದರೆ ತುಂಬ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಓಡಾಡ್ತಾರೆ. ನಾನು ಇವತ್ತು ಹಳ್ಳಿ ವಿಸಿಟ್ ಮಾಡೋಣ ಅಂತ ಬಂದಿದ್ದೀನಿ.
ಇಲ್ಲಿ ಯಾವಲ್ರಿ?
ಎಲ್ಲ ನಮ್ಮ ಹಳ್ಳಿನ ಫುಲ್ ವಿಸಿಟ್ ಮಾಡ್ತಾ ಇದ್ದೀನಿ, ಹೇಗಿದೆ ಹಳ್ಳಿ ವ್ಯವಸ್ಥೆ ಹೇಗಿದೆ ಅಂತ. ತುಂಬ ದಿನಗಳ, ತುಂಬ ನನ್ ವರ್ಷಗಳ ನಂತರ ಹಳ್ಳಿ ವಿಸಿಟ್ ಮಾಡ್ತಾ ಇದ್ದೀನಿ. ನಮ್ಮ ಹಳ್ಳಿನೇ ಫಸ್ಟ್ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು, ನೋಡೋಣ ಅಂತೇಳಿ. ಸೊ ವಿಶ್ ಸಮಸ್ಯೆಗಳು ನೋಡಿದ್ರೆ ತುಂಬ ಬೇಸರ ಆಗ್ತಾ ಇದೆ. ನೀವು ಇದೆಲ್ಲ ಕಂಪ್ಲೇಂಟ್ ಮಾಡಿದ್ರೆ ಎಮ್ ಎಲ್ ಎಗಳಿಗೆ?
ಏ ಮಾಡ ಎಲ್ಲ.